ಇದೀಗ ತಾನೇ ಈ ಒಂದು ಒಂದು ದಿನದ ಸಾಂಕೇತಿಕ ಧರಣಿಗೆ ಬೆಂಬಲವನ್ನ ಸೂಚಿಸಲು ಸನ್ಮಾನ್ಯ ಶ್ರೀ ರಾಘವೇಂದ್ರ ಕುಷ್ಟಗಿ ಸಾಹೇಬರು ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಧರಣಿಗೆ ಆಗಮಿಸಿದ್ದಾರೆ. ನಮ್ಮ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರು, ಪದಾಧಿಕಾರಿಗಳು ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ. ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಒಂದು ದಿನದ ಸಾಂಕೇತಿಕ ಧರಣಿಗೆ, ಒಂದು ದಿನದ ಸಾಂಕೇತಿಕ ಧರಣಿಗೆ ನಾನು ಈ ಎಲ್ಲ ನಾಯಕರಲ್ಲಿ ಕೇಳಿಕೊಳ್ತೇನೆ. ಹಿರಿಯ ಮುಖಂಡರಾಗಿ ನಮ್ಮ ಈ ಒಂದು ಕರೆಗೆ ಹೋಗಮಟ್ಟಿ ಹೋಗೊಟ್ಟು ಹಟ್ಟಿ ಚಿನ್ನದ ಗಣಿಗೆ ಆಗಮಿಸಿದಂತಹ ರಾಘವೇಂದ್ರ ಕುಷ್ಟಗಿ ಸಾಹೇಬ್ರೆ, ವಿವಿಧ ಸಂಘಟನೆಗಳ ಮುಖ್ಯಸ್ಥರೇ, ಕಾರ್ಮಿಕ ಬಂಧುಗಳೇ, ಇಂದು ಹಟ್ಟಿ ಚಿನ್ನದ ಗಣಿ ಆಕಳು ಪಕ್ಷ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಯಾವ ಉದ್ದೇಶಕ್ಕಾಗಿ ಹಮ್ಮಿಕೊಂಡಿದ್ದಾರೆ ಎಂಬುದನ್ನ ತಮ್ಮ ಮುಂದೆ ಸ್ಪಷ್ಟಪಡಿಸುತ್ತೇನೆ. ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘ ಆಕಳು ಪಕ್ಷ ಇವತ್ತು ಅಧಿಕಾರದಲ್ಲಿಲ್ಲ. ಆದರೆ ಅಧಿಕಾರಕ್ಕಾಗಿ ಅಲ್ಲ, ಕಾರ್ಮಿಕರ ಹಿತಚಿಂತನೆಗಾಗಿ ಒಂದು ದಿನದ ಧರಣಿಯನ್ನ ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಹಟ್ಟಿ ಚಿನ್ನದ ಗಣಿ ಸುಮಾರು ಎಪ್ಪತ್ತೆಂಟು ವರ್ಷ ಇತಿಹಾಸವಿರುವಂತಹ ಒಂದು ಚಿನ್ನದ ಗಣಿ. ಇಲ್ಲಿ ಸಾವಿರಾರು ಜನ ಕಾರ್ಮಿಕರು ಹಿಂದೆ ಪರಿಶ್ರಮ ಇದೆ. ಅದರ ಜೊತೆಗೆ ಇವತ್ತು ನಾವು ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನು, ಯಾವ್ಯಾವ ಮೂರು ಬೇಡಿಕೆಗಳಂದ್ರೆ, ಒಂದು, ಕಾರ್ಮಿಕರಿಗೆ, ಕಾರ್ಮಿಕರ ಮಕ್ಕಳಿಗೆ ಉದ್ಯೋಗ ಕೊಡಿ. ಎರಡನೇದು, ಕಂಪನಿಯನ್ನ ಉಳಿಸಿ. ಮೂರನೇದು, ದುಡಿದಂತ ಕಾರ್ಮಿಕರಿಗೆ ಪ್ರೋತ್ಸಾಹ ಧನವನ್ನ ಕೊಡಬೇಕು ಎನ್ನುವಂತ ಬೇಡಿಕೆಯನ್ನ ಮುಂದಿಟ್ಟು ಈ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಈ ಒಂದು ಸ್ಥಳದಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಯಾಕೆ ಈ ಬೇಡಿಕೆಗಳನ್ನ ಇಡಬೇಕಂದ್ರೆ, ಈ ಕಂಪನಿಗಾಗಿ ನಮ್ಮ ಪೂರ್ವಿಕರು, ನಮ್ಮ ತಂದೆ, ನಮ್ಮ ತಾತ ಈ ಕಂಪನಿಗಾಗಿ ದುಡಿದಂತ ಒಂದು ಹಕ್ಕಿದೆ. ನಾವಿವತ್ತ ಹೊಸದಾಗಿ ಏನು ಕೇಳ್ತಾ ಇಲ್ಲ.
ಇವತ್ತು ನಾವು ಬೇಡಿಕೆ ಇಟ್ಟಿರುವುದು ಮೆಡಿಕಲ್ ಅನ್ಫಿಟ್ ಅಥವಾ ಸ್ವಯಂ ನಿವೃತ್ತಿ ಯೋಜನೆ. ಇದು ಇವತ್ತಿಂದಲ್ಲ, ಇದು ಎರಡ್ ಸಾವಿರದ ಇಸ್ವಿಯಿಂದ ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಈ ಒಂದು ಸರ್ಕಾರದ ಆದೇಶದ ಮೂಲಕ ಈ ಕಂಪನಿಯಲ್ಲಿ ಜಾರಿಯಲ್ಲಿತ್ತು. ಆದರೆ ಸದ್ಯಕ್ಕಿಲ್ಲ. ನಾವು ಹೊಸದಾಗಿ ಯಾವುದೇ ಬೇಡಿಕೆಯನ್ನ ಕೇಳ್ತಾ ಇಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿವೃತ್ತಿಯನ್ನು ಹೊಂದಿದಂತ ಕಾರ್ಮಿಕರಿಗೆ ಆಗುತ್ತಿರುವಂತ ಅನ್ಯಾಯದ ವಿರುದ್ಧ ಅವರಿಗೆ ನಾವು ನ್ಯಾಯವನ್ನು ಒದಗಿಸಿಕೊಡುವ ಉದ್ದೇಶಕ್ಕಾಗಿ ಅವರ ಮಕ್ಕಳಿಗೆ ಅನ್ಫಿಟ್ ಆಧಾರದ ಮೇಲೆ ಉದ್ಯೋಗವನ್ನ ಕೊಡಬೇಕು ಎನ್ನುವಂಥದ್ದು ನಮ್ಮ ಸಂಘಟನೆಯ ಪ್ರಥಮ ಬೇಡಿಕೆ, ಈ ಧರಣಿಯ ಪ್ರಮುಖ ಉದ್ದೇಶ. ಯಾಕೆ ಕೊಡಬೇಕು ಉದ್ಯೋಗ ಅಂದ್ರೆ, ನಾವು ಪ್ರಕೃತಿಯ ವಿರುದ್ಧವಾಗಿ, ನೈಸರ್ಗಿಕ ವಿರುದ್ಧವಾಗಿ ಈ ಒಂದು ಭೂಮಿಯ ಭೂಗರ್ಭದಲ್ಲಿ ಕೆಲಸವನ್ನ ಮಾಡುವಂತ ಕಾರ್ಮಿಕರು ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕರು. ಪ್ರಕೃತಿಯ ವಿರುದ್ಧವಾಗಿ, ನೈಸರ್ಗಿಕ ವಿರುದ್ಧವಾಗಿ ನಾವು ಕೆಲಸ ಮಾಡುವಾಗ ನಮ್ಮ ಕಾರ್ಮಿಕರಿಗೆ ಹಲವಾರು ರೋಗ ರುಜಿನಗಳು ತನ್ನಿಂದ ತಾನಾಗಿ ಒಂದು ಕೊಡೆಯಾಗಿ ಬರುತ್ತವೆ. ಅದು ಕ್ಷಯ ರೋಗ ಇರ್ಬೋದು, ಸಿಲಿಕೋಸ್ ಇರ್ಬೋದು ಅಥವಾ ಅಸ್ತಮಾ ಇರ್ಬೋದು. ಇಲ್ಲಿ ನಮ್ಮ ಒಂದು ಜೀವಿತಾವಧಿಯ ವರ್ಷ ಅರವತ್ತು ದಾಟಂಗಿಲ್ಲ. ಯಾಕಂದ್ರೆ ಇಲ್ಲಿರುವಂತ ಪ್ರಕೃತಿಯ ವಿರುದ್ಧವಾಗಿರುವಂತ ವಾತಾವರಣ, ನೈಸರ್ಗಿಕ ವಿಕೋಪ ಇದು ನಮ್ಮನ್ನ ನುಂಗಿ ಬಿಡುತ್ತದೆ. ಆದ್ರೆ ಇವತ್ತು ನಾವು ಯಾವುದೇ ಒಂದು ಲಾಭ, ಆ ಲಾಭ ಅಂದ್ರೆ ನಮ್ಮ ಜೀವವನ್ನ ಕೊಟ್ಟು ನಾವು ಉದ್ಯೋಗವನ್ನ ಕೇಳುವುದರಲ್ಲಿ ತಪ್ಪೇನಿಲ್ಲ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.